ದಿವ್ಯಭಾರತಿ ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದ ಉದಯೋನ್ಮುಖ ನಟಿ, ಸ್ಫುರದ್ರೂಪಿ ಹಾಗೂ ಸುಂದರ ನಟಿ. ತನ್ನ ಹತ್ತೊಂಬತ್ತನೇ ವಯಸ್ಸಿಗೆ ಭಾರತೀಯ ಚಲನಚಿತ್ರರಂಗದಲ್ಲಿ ಅತ್ಯುನ್ನತ ಹೆಸರು ಮಾಡಿದವರು. ಆಗಿನ ಭಾರತೀಯ ಚಿತ್ರರಂಗದ ಹೆಸರಾಂತ ನಟರುಗಳ ಜೊತೆ ನಟಿಸಿ ಸೈ ಎನಿಸಿಕೊಂಡಂತಹ ನಟಿ. ಹಾಗಿದ್ದಾಗ ಈ ನಟಿಗೆ ಏನಾಯಿತು, ಅಷ್ಟು ಚಿಕ್ಕ ವಯಸ್ಸಿಗೆ ಸಾವನ್ನಪ್ಪಲು ಕಾರಣವಾದರೆ ಏನು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ದಿವ್ಯಭಾರತಿಯವರು ಇಪ್ಪತ್ತೈದು ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮುಂಬೈನಲ್ಲಿ ಜನಿಸ್ತಾರೆ. ತಂದೆ ಹೆಸರು ಓಂ ಪ್ರಕಾಶ್ ಭಾರತಿ. ಇವರು ಲೈಫ್ ಇನ್ಶೂರೆನ್ಸ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ತಾಯಿ ಮಿತಾ ಭಾರತಿ, ಇವರು ಹೌಸ್ ವೈಫ್. ಚಿಕ್ಕ ವಯಸ್ಸಿನಲ್ಲೇ ಅತ್ಯಂತ ಸುಂದರವಾಗಿದ್ದ ಇವರು ಚಿಕ್ಕಂದಿನಲ್ಲೇ ಅತ್ಯಂತ ಚುರುಕು ಸ್ವಭಾವದವರಾಗಿದ್ದರು. ತಿದ್ದಿದ ಗೊಂಬೆ ಹಾಗೆ ಇದ್ದರು. ಇವರಿಗೆ ಕುನಾಲ್ ಎಂಬ ಚಿಕ್ಕ ಸಹೋದರ ಕೂಡ ಇರ್ತಾನೆ. ಅವನು ಅಂದರೆ ಇವರಿಗೆ ತುಂಬ ಇಷ್ಟ. ಅವರಿಬ್ಬರ ನಡುವೆ ಅಷ್ಟೇನು ವಯಸ್ಸಿನ ಅಂತರ ಇರೋದಿಲ್ಲ. ಹಾಗಾಗಿ ಅವನು ಯಾವತ್ತೂ ದಿವ್ಯಾನನ್ನ ಅಕ್ಕ ಅಂತ ಕರಿತಾ ಇರಲಿಲ್ಲ. ಯಾವಾಗಲೂ ದಿವ್ಯಾ ಅಂತ ಹೆಸರಿಡದೆ ಕರಿತಾ ಇದ್ರು. ಇದು ಅವರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಇದಕ್ಕೆ ಏನಾದರೂ ಪರಿಹಾರ ಕಂಡುಹಿಡಿಬೇಕಲ್ಲ ಅಂತಂದೇಳಿ ಅವ್ರ ತಂದೆ ದಿವ್ಯಾ ಅವರಿಗೆ ದೀದಿ ಅಂತ ಅನ್ನೋ ಒಂದು ಪಿಕ್ ನಿಕ್ ನೇಮ್ನ ಇಡ್ತಾರೆ. ಅದೇ ರೀತಿ ಮನೇಲಿರೋ ಎಲ್ಲರೂ ಅವ್ರನ್ನ ದೀದಿ ಅಂತಲೇ ಕರಿತಾ ಇರ್ತಾರೆ. ಆದರೆ ಕುನಾಲ್ ಮಾತ್ರ ಯಾವತ್ತೂ ದೀದಿ ಅಂತ ಕರೀಲೇ ಇಲ್ಲ, ದಿವ್ಯಾ ಅಂತಲೇ ಹೆಸರಿಡಿದು ಕರಿತಾ ಇದ್ದ. ಇದು ದಿವ್ಯಾ ಅವರಿಗೆ ಇಷ್ಟ ಆಗ್ತಿರಲಿಲ್ಲ. ಆಗಾಗ ಅವರಿಬ್ಬರ ನಡುವೆ ಈ ವಿಚಾರಕ್ಕೆ ಸಣ್ಣ ಪುಟ್ಟ ಜಗಳ ಕೂಡ ಆಗ್ತಾ ಇತ್ತು. ದಿವ್ಯಾ ಅಕ್ಕ ಅಂತ ಕರಿ ಅಂತ, ಆದರೆ ಕುನಾಲ್ ನಾನು ಅಕ್ಕ ಅಂತ ಕರೆಯೋದಿಲ್ಲ, ದಿವ್ಯಾ ಅಂತಲೇ ಕರಿತೀನಿ ಅಂತ ಚಿಕ್ಕ ವಯಸ್ಸಿನಲ್ಲಿ ಜಗಳ ಆಡ್ತಾ ಇದ್ರು. ದಿವ್ಯಾ ಅಂದವಾಗಿ ಮತ್ತು ಲಕ್ಷಣವಾಗಿರುವುದರ ಜೊತೆಗೆ ಚುರುಕುತನದಿಂದ ಯಾವಾಗಲೂ ಮನೇಲಿ ಇರ್ತಿದ್ರು. ಅಷ್ಟೇ ಅಲ್ಲದೆ ಮನೆಯ ಸುತ್ತಮುತ್ತ ಎಲ್ಲರಿಗೂ ಇವರಂದರೆ ತುಂಬ ಇಷ್ಟ. ಎಲ್ಲರಿಂದಲೂ ಪ್ರೀತಿ ಸಹಕಾರ ಇವರಿಗೆ ದೊರೀತಾ ಇತ್ತು. ಇದರಿಂದನೇ ಏನೋ ದಿವ್ಯಾ ಅವರಿಗೆ ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಓದಿನ ಕಡೆ ಗಮನನೂ ಕೊಡ್ತಿರಲಿಲ್ಲ. ಪರೀಕ್ಷೆಗಳಲ್ಲಿ ಹೇಳಿಕೊಳ್ಳುವಂತಹ ಅಂಕಗಳು ಬರ್ತಿರಲಿಲ್ಲ. ಎಷ್ಟೋ ಸಲ ಪರೀಕ್ಷೆಗಳಲ್ಲಿ ಫೇಲ್ ಆಗಿದ್ದು ಉಂಟು. ಇದನ್ನೆಲ್ಲ ನೋಡಿ ಮಗಳಿಗೆ ಚೆನ್ನಾಗಿ ಓದಿಸಬೇಕು ಅಂತ ತಾಯಿ ಮಿತಾ ಭಾರತಿಯವರು ಅವ್ರ ಜೊತೆ ಕುಳಿತು ಪಾಠವನ್ನು ಹೇಳ್ಕೊಡ್ತಾ ಇದ್ರು. ಆದರೂ ಕೂಡ ದಿವ್ಯಾ ಅವರಿಗೆ ಓದು ತಲೆಗೆ ಹತ್ತುತ್ತಲೇ ಇರಲಿಲ್ಲ. ತಾಯಿ ಪಾಠವನ್ನು ಹೇಳ್ಕೊಡ್ತಿದ್ರೆ ಅವರ ಗಮನ ಟಿ ವಿ ಕಡೆ ಇರ್ತಿತ್ತು. ಟಿ ವಿಯಲ್ಲಿ ಬರ್ತಿದ್ದ ಹಾಡುಗಳಿಗೆ ಇವರು ಡ್ಯಾನ್ಸ್ ಮಾಡ್ತಾಯಿದ್ರು. ಅದರಲ್ಲೂ ಶ್ರೀದೇವಿ ಅಂದರೆ ಇವರಿಗೆ ತುಂಬ ಇಷ್ಟ. ಆಗಿನ ಕಾಲದಲ್ಲಿ ಶ್ರೀದೇವಿ ಅವರು ಹಿಂದಿ ಚಿತ್ರರಂಗದಲ್ಲಿ ತುಂಬಾ ಪ್ರಮುಖವಾದ ಹೆಸರನ್ನು ಮಾಡಿದರು. ತುಂಬ ಜನ ಅಭಿಮಾನಿಗಳು ಅವರಿಗಿದ್ದರು. ದಿವ್ಯ ಭಾರತಿ ಕೂಡ ಒಬ್ಬರು ಆ ಅಭಿಮಾನಿಗಳ ಪಟ್ಟಿಯಲ್ಲಿ ಸೇರ್ಕೊತಾರೆ. ಟಿ ವಿಯಲ್ಲಿ ಬರ್ತಿದ್ದ ಶ್ರೀದೇವಿಯವರ ಡ್ಯಾನ್ಸನ್ನು ನೋಡಿ ಅವರಂತೆಯೇ ಇವರು ಮನೆಯಲ್ಲಿ ಡ್ಯಾನ್ಸ್ನ ಮಾಡ್ತಾಯಿದ್ರು. ದಿವ್ಯಾ ಅವರಿಗೆ ಮೊದಲಿನಿಂದಲೂ ಕೂಡ ನೃತ್ಯ, ಅಭಿನಯ ಅಂದರೆ ತುಂಬ ಇಷ್ಟ. ಶಾಲೆಗಳಲ್ಲಿ ವಿವಿಧ ಆಟೋಟಗಳಲ್ಲಿ ಭಾಗವಹಿಸ್ತಾ ಇದ್ರು.
ಆಗಿನ್ನ ದಿವ್ಯಭಾರತಿ ಅವರಿಗೆ ಹದಿಮೂರಿಂದ ಹದಿನಾಲ್ಕು ವರ್ಷ ಇರ್ಬೋದು ಅನ್ಸುತ್ತೆ. ಹಿಂದಿ ಚಿತ್ರರಂಗದ ಖ್ಯಾತ ನಿರ್ದೇಶಕರಲ್ಲೊಬ್ಬರಾದ ಕೀರ್ತಿ ಕುಮಾರ್ ಅವರ ಗಮನ ಇವರ ಮೇಲೆ ಬೀಳುತ್ತೆ. ಇವರು ಅಂದಿನ ಕಾಲದಲ್ಲಿ ಖ್ಯಾತ ನಟರಾದ ಗೋವಿಂದ ಅವರ ಸಹೋದರ ಕೂಡ ಹೌದು. ಇವರು ಆ ಒಂದು ಸಮಯದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ನಿರ್ದೇಶನ ಮಾಡಿರ್ತಾರೆ ಹಾಗೂ ತಮ್ಮ ಮುಂದಿನ ಸಿನಿಮಾಕ್ಕಾಗಿ ಹೊಸ ಮುಖದ ನಟಿಯನ್ನು ಹುಡುಕುತ್ತಿರ್ತಾರೆ. ಇಂಥ ಸಂದರ್ಭದಲ್ಲೇ ಇವರ ಕಣ್ಣಿಗೆ ಬಿದ್ದಿದ್ದು ದಿವ್ಯಭಾರತಿಯವರು. ಸ್ಟಾರ್ಟಿಂಗಲ್ಲಿ ದಿವ್ಯ ಆಗಲಿ ಅವ್ರ ತಂದೆ ಆಗಲಿ ಒಪ್ಪಿರೋದಿಲ್ಲ. ಕಾರಣ ಏನಂದರೆ ದಿವ್ಯಾಗಿನ ಚಿಕ್ಕ ವಯಸ್ಸು ಅಂತ. ದಿವ್ಯಾ ಅವ್ರ ತಂದೆಯನ್ನು ಒಪ್ಸೋದಕ್ಕೆ ಕೀರ್ತಿ ಕುಮಾರ್ ಅವರು ದಿವ್ಯಾ ಅವ್ರ ಮನೆಗೆ ಸಾಕಷ್ಟು ಸಲ ಬಂದಿರ್ತಾರೆ. ಆದರೆ ಅವ್ರ ತಂದೆ ಯಾವುದೇ ಕಾರಣಕ್ಕೂ ಒಪ್ಪಿರೋದಿಲ್ಲ. ಸೊ ಇನ್ನೇನು ಮಾಡೋದು, ಲಾಸ್ಟಿಗೆ ಅಂದಿನ ಕಾಲದ ಸೂಪರ್ ಸ್ಟಾರ್ ಆಗಿದ್ದಂಥ ಗೋವಿಂದ ಅವರನ್ನು ಅವ್ರ ಮನೆಗೆ ಕರ್ಕೊಂಬರ್ತಾರೆ ಅವ್ರ ತಂದೆನ ಒಪ್ಸೋದಕ್ಕೆ. ಇನ್ನೇನು, ಸೂಪರ್ ಸ್ಟಾರೇ ಮನೆಗೆ ಬಂದು ಕೇಳ್ತಿರ್ಬೇಕಾದ್ರೆ ಇಲ್ಲ ಅನ್ನೋಕ್ಕಾಗುತ್ತಾ? ಸಿಂಪಲ್, ನಮ್ಮನೇಲಿ ನಮ್ಮನೆ ಹೆಣ್ಮಗಳನ್ನ ಹೀರೋಯಿನ್ನಾಗಿ ಮಾಡ್ತೀನಿ ಅಂತಂದೇಳಿ ಸುದೀಪೋ ದರ್ಶನ್ನೋ ಯಶೋ ಬಂದು ಕೇಳಿದ್ರೆ ಒಪ್ಪೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಳ್ತೀವಿ. ಅದೇ ಥರ ಅವತ್ತು ಗೋವಿಂದ ಅವರು ಅವ್ರ ಮನೆಗೆ ಬಂದು ಕೇಳಿದಾಗ ಸೊ ಅವ್ರ ತಂದೆ ಯಾವುದೇ ಮರು ಮಾತಿಲ್ಲದೆ ಒಪ್ಕೊಳ್ತಾರೆ. ಆಗ ದಿವ್ಯಾ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಇನ್ನು ಮುಂದೆ ಸಿನಿಮಾಗಳಲ್ಲಿ ತೊಡಗಿಸ್ಕೊಳ್ಳೋ ನನಗೆ ನಾನು ಇನ್ನು ಯಾವುದೇ ಸ್ಟಡಿ ಕಡೆ ಗಮನ ಕೊಡೋ ಅವಶ್ಯಕತೆ ಇಲ್ಲ ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಇದು ದಿವ್ಯಾ ಅವರ ಬದುಕಲ್ಲಿ ನಡೆದಂಥ ಒಂದು ಮಹತ್ತರವಾದ ತಿರುವು ಅಂತಲೇ ಹೇಳ್ಬೋದು. ಯಾಕಂದರೆ ಅಂದಿನ ಕಾಲದಲ್ಲಿ ಅತ್ಯಂತ ಖ್ಯಾತ ಹಾಗೂ ಯಶಸ್ವಿ ನಟ ಎಂದೇ ಹೆಸರು ಮಾಡಿದ್ದ ಗೋವಿಂದ ಅವರ ಜೊತೆ ನಟಿಸುವಂಥ ಅವಕಾಶ ಇವರಿಗೆ ದೊರಕಿತ್ತು. ಆದರೆ ಆ ಸಮಯದಲ್ಲಿ ಅದೇನಾಯಿತೋ ಗೊತ್ತಿಲ್ಲ, ಆ ಒಂದು ಸಿನಿಮಾದಲ್ಲಿ ಅವರ ಬದಲಿಗೆ ಬೇರೊಬ್ಬರನ್ನು ರೀಪ್ಲೇಸ್ ಮಾಡಿ ಆ ಸಿನಿಮಾವನ್ನು ಮುಗಿಸಲಾಯಿತು. ಇದು ಇಲ್ಲಿಗೆ ನಿಲ್ಲಿಲ್ಲ. ಇವರು ಯಾವುದೇ ಸಿನಿಮಾಗೆ ಆಯ್ಕೆ ಆದರೂ ಕೂಡ ಒಂದು ಆ ಸಿನಿಮಾ ಶೂಟಿಂಗ್ ಅರ್ಧಕ್ಕೆ ನಿಂತೋಗ್ತಿತ್ತು, ಇಲ್ಲ ಅಂದರೆ ಹೀರೋಯಿನ್ ಬದಲಾಗ್ತಾ ಇದ್ರು, ಇಲ್ಲ ಅಂದರೆ ಬೇರೆ ಏನಾದರೂ ಅನಿರೀಕ್ಷಿತ ತೊಂದರೆಗಳು ಅಲ್ಲಿ ಉಂಟಾಗ್ತಿತ್ತು. ಇವರ ಬದಲು ಬೇರೊಬ್ಬ ನಟಿಯನ್ನು ಆ ಸಿನಿಮಾಗೆ ಹಾಕಿಕೊಂಡಾಗ ನನಗೆ ಮತ್ತೆ ಅವಕಾಶ ಸಿಗುತ್ತೋ ಇಲ್ವೋ ಅನ್ನೋ ಅನುಮಾನ ದಿವ್ಯ ಭಾರತಿಯಲ್ಲಿ ಉಂಟಾಗ್ತಿತ್ತು. ಇನ್ನೇನು ಕೆರಿಯರ್ ಮುಗ್ದೇ ಹೋಯಿತು ಅನ್ನೋ ಟೈಮಲ್ಲೇ ಇವರಿಗೆ ಸೌತ್ ಇಂಡಿಯಾ ಸಿನಿಮಾ ರಂಗದಿಂದ ಒಂದು ಅವಕಾಶ ಸಿಗುತ್ತೆ. ವೀಕ್ಷಕರೇ, ದಿವ್ಯ ಭಾರತಿಯವರು ತಮ್ಮ ಡೆಬ್ಯೂವನ್ನು ಸ್ಟಾರ್ಟ್ ಮಾಡಿದ್ದೇ ಸೌತ್ ಇಂಡಿಯಾದ ತೆಲುಗು ಚಿತ್ರರಂಗದಿಂದ. ಇವರು ಪೂರ್ಣ ಪ್ರಮಾಣದಲ್ಲಿ ನಟಿಸಿದ ಮೊದಲ ಚಿತ್ರವೇ ಬೊಬ್ಬುಲಿ ರಾಜ. ಈ ಚಿತ್ರದ ಹೀರೋ ತೆಲುಗಿನ ಯಶಸ್ವಿ ನಟರಾದಂತಹ ವೆಂಕಟೇಶ್ವರವರು. ಹಾಗೂ ಈ ಒಂದು ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಯಾಗುತ್ತೆ. ಹಾಗೂ ಈ ಚಿತ್ರದಲ್ಲಿ ನಟಿಸುವಾಗ ದಿವ್ಯ ಭಾರತಿಯವರಿಗೆ ಇನ್ನು ಕೇವಲ ಹದಿನಾರು ವರ್ಷ ವಯಸ್ಸು ಮಾತ್ರ. ಅಷ್ಟು ಚಿಕ್ಕ ವಯಸ್ಸಿಗೇನೆ ಈ ಚಿತ್ರದಲ್ಲಿ ಅವರ ಅಸಾಧಾರಣ ಅಭಿನಯವನ್ನು ಹೊರಹಾಕಿದ್ರು.
ಇವತ್ತಿಗೂ ಕೂಡ ಈ ಚಿತ್ರ ತೊಂಬತ್ತರ ದಶಕದ ಅತ್ಯಂತ ಯಶಸ್ವಿ ಚಿತ್ರ ಅಂತಲೇ ಕರೀತಾರೆ. ಈ ಒಂದು ಚಿತ್ರದ ಮುಖಾಂತರ ದಿವ್ಯಭಾರತಿಯವರ ಅದೃಷ್ಟವೇ ಕುಲಾಯಿಸಿತ್ತು. ಇದರಿಂದ ಅವರ ಚಿತ್ರರಂಗದ ಬದುಕೇ ಬದಲಾಯಿತು. ಇದಾದ ನಂತರ ಇವರಿಗೆ ಸಾಲು ಸಾಲು ಚಿತ್ರಗಳಲ್ಲಿ ನಟಿಸುವ ಅವಕಾಶ ಕೂಡ ಸಿಗುತ್ತೆ. ಇದಾದ ನಂತರ ಸೌತ್ ಇಂಡಿಯಾದಲ್ಲಿ ಕೆಲವು ಚಿತ್ರಗಳಲ್ಲಿ ನಟನೆಯನ್ನು ಮಾಡ್ತಾರೆ. ಆದರೆ ಅವರಿಗಿದ್ದ ಮೇಜರ್ ಕನಸೆಂದರೆ ಅದು ಚಿ ಹಿಂದಿ ಚಿತ್ರರಂಗದಲ್ಲಿ ನಟಿಸಬೇಕು ಅನ್ನೋದು. ಕೆಲವು ದಿನಗಳ ನಂತರ ಆ ಕನಸು ಕೂಡ ನೆರವೇರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವಾತ್ಮ ಎಂಬ ಸಿನಿಮಾದಲ್ಲಿ ನಟ ಸನ್ನಿ ಡಿಯೋಲ್ ಜೊತೆ ನಾಯಕ ನಟಿಯಾಗಿ ಅಭಿನಯಿಸ್ತಾರೆ. ಆದರೆ ಈ ಸಿನಿಮಾ ಅಷ್ಟೊಂದು ಹೆಸರು ಕೂ ಹೆಸರೇನು ಮಾಡಲಿಲ್ಲ. ಆದರೆ ಈ ಸಿನಿಮಾ ಹಿಟ್ ಆಗದೇ ಇದ್ದರೂ ಕೂಡ ದಿವ್ಯಾ ಅವರು ಕಾಣಿಸಿಕೊಂಡಂತಹ ಆ ಒಂದು ಕ್ಲಬ್ ಡ್ಯಾನ್ಸ್ ಸಾಕಷ್ಟು ಜನಮನ್ನಣೆಯನ್ನು ಪಡೆ ಪಡೆದಿತ್ತು. ಈ ಒಂದು ಹಾಡಿನಲ್ಲಿ ಅವರ ನಟನೆ, ಹಾವಭಾವ, ಆಂಗಿಕ ಅಭಿನಯ ಹಾಗೂ ಡ್ಯಾನ್ಸ್ ಲಕ್ಷಾಂತರ ಜನರನ್ನು ಆಕರ್ಷಣೆ ಮಾಡಿತ್ತು. ಸಾಕಷ್ಟು ಜನ ನಿರ್ಮಾಪಕರು, ನಿರ್ದೇಶಕರು, ನಟರ ದೃಷ್ಟಿ ಇವರ ಮೇಲೆ ಬೀಳುವಂತೆ ಮಾಡಿತ್ತು. ಬಾಲಿವುಡ್ನ ಸಾಕಷ್ಟು ನಿರ್ದೇಶಕರು ತಮ್ಮ ಒಂದು ಸಿನಿಮಾಗಾಗಿ ದಿವ್ಯಾರವರ ಸಹಿಗಾಗಿ ಕಾಯುತ್ತಿದ್ದಂತಹ ಸಮಯ ಅದು. ಈ ಮೂಲಕ ಬಾಲಿವುಡ್ನಲ್ಲಿ ಅವಕಾಶಗಳ ಸುರಿಮಳೆಯೇ ಬರು ಬರುತ್ತದೆ. ಸಾಲು ಸಾಲು ಸಿನಿಮಾಗಳ ಆಫರ್ಗಳು ಬರೋದಕ್ಕೆ ಪ್ರಾರಂಭ ಆಗುತ್ತದೆ. ಮುಂದೆ ಇವರು ನಟ ಗೋವಿಂದ ಅವರ ಜೊತೆ ಶೋಲೋ ಶಬ್ನಮ್ ಅನ್ನೋ ಚಿತ್ರದಲ್ಲಿ ನಟಿಸ್ತಾರೆ. ಈ ಚಿತ್ರ ಸೂಪರ್ ಹಿಟ್ ಕೂಡ ಆಗುತ್ತೆ. ನಂತರ ಶತ್ರುಜ, ದಿವಾನ, ಕ್ಷತ್ರಿಯ, ದಿಲ್ ಆಶಾಹೆ ಮುಂತಾದ ಚಿತ್ರಗಳಲ್ಲಿ ಇವರ ನಟನೆ ಮುಂದುವರಿಯುತ್ತೆ. ಹಾಗೂ ತೊಂಬತ್ತರ ದಶಕದಲ್ಲಿ ಸಣ್ಣ ಪುಟ್ಟ ಪಾತ್ರಗಳ ಮುಖಾಂತರ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಂತಹ ನಟ ಇವತ್ತಿನ ಕಿಂಗ್ ಖಾನ್ ಶಾರುಖ್ ಖಾನ್ ಅವರು. ಇವರ ಮೊದಲ ಸಿನಿಮಾ ದಿವಾನ. ಈ ಚಿತ್ರದಲ್ಲಿ ನಾಯಕಿಯಾಗಿ ದಿವ್ಯಾ ಅವರು ಕಾಣಿಸ್ಕೊಳ್ತಾರೆ. ಶಾರುಖ್ ಖಾನ್ ಅವರ ಮೊದಲ ಸಿನಿಮಾದ ಮೊದಲ ನಾಯಕಿ ಈ ದಿವ್ಯಾ ಅವರು. ವಿಷಯ ಏನಂದರೆ ಶಾರುಖ್ ಖಾನ್ಗಿಂತ ಚಿಕ್ಕವರು, ಆದರೆ ಅದಾಗಲೇ ಬಾಲಿವುಡ್ನಲ್ಲಿ ತುಂಬಾ ಹೆಸರು ಮಾಡಿದ್ದವರು. ಅಷ್ಟೇ ಅಲ್ಲದೆ ಬಾಲಿವುಡ್ನ ಸಾಕಷ್ಟು ಹೆಸರಾಂತ ಹೀರೋಗಳ ಜೊತೆ ವೇದಿಕೆಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಅಕ್ಷಯ್ ಕುಮಾರ್, ಸಲ್ಮಾನ್ ಖಾನ್, ಜಾಕಿ ಶರೀಫ್, ರಶೀದ್ ಕಪೂರ್ ಮೊದಲಾದ ಸ್ಟಾರ್ ಹೀರೋಗಳ ಜೊತೆ. ಅಷ್ಟೇ ಅಲ್ಲದೆ ಸ್ಟಾರ್ ನಿರ್ದೇಶಕರುಗಳ ಜೊತೆ ಕೆಲಸ ಮಾಡುತ್ತಾ ಯಾವಾಗಲೂ ಬ್ಯುಸಿ ಇರ್ತಾ ಇದ್ದಂಥ ನಟಿ. ಇದರಿಂದನೇ ಗೊತ್ತಾಗುತ್ತಲ್ವಾ ಇವರು ಆ ಕಾಲಕ್ಕೆ ಎಷ್ಟು ಬೇಡಿಕೆ ನಟಿ ಆಗಿದ್ರು ಅಂತ. ತುಂಬ ಜನಕ್ಕೆ ಇವ್ರ ಜೊತೆ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಕಾರಣ ಏನಂದರೆ ಇವರಲ್ಲಿದ್ದಂಥ ಭಿನ್ನವಾದಂಥ ವ್ಯಕ್ತಿತ್ವ. ಇವರು ಎಷ್ಟೇ ಯಶಸ್ವಿ ನಟಿ ಆಗಿದ್ರೂ ಕೂಡ ಸ್ಟಾರ್ಡಮ್ ಅನ್ನೋ ಅಹಂ ಇವರ ತಲೆಗೆ ಏರಿರಲಿಲ್ಲ. ಎಲ್ಲರ ಜೊತೆ ಬಲು ಸಲಿಗೆಯಿಂದನೇ ಇರ್ತಾ ಇದ್ರು. ಎಲ್ಲರ ಜೊತೆ ಮುಕ್ತವಾಗಿ ಬೆರೀತಾ ಇದ್ರು. ಸೆಟ್ನಲ್ಲಿ ಎಲ್ಲರ ಜೊತೆ ಬಹು ಲವಲವಿಕೆಯಿಂದನೇ ಇರ್ತಾ ಇದ್ರು. ಯಾವುದೇ ಶೋ ಆಫ್ ಅಥವಾ ದಿಮಾಕನ್ನು ತೋರಿಸ್ತಾ ಇರಲಿಲ್ಲ. ಪ್ರತಿಯೊಂದನ್ನು ಎಂಜಾಯ್ ಮಾಡ್ತಿದ್ರು. ಸಣ್ಣ ಸಣ್ಣ ಸಂಗತಿಗಳನ್ನು ಗುರುತಿಸಿ ಅದರಲ್ಲಿ ಲೀನವಾಗ್ತಿದ್ರು. ಎಲ್ಲರ ಹತ್ರ ಮಗುವಿನ ಹಾಗೆ ಮುಕ್ತವಾಗಿ ಹಂಚಿಕೊಳ್ತಾ ಇದ್ರು. ಅಷ್ಟೇ ಅಲ್ಲದೆ ತಮ್ಮದೇ ಬರ್ತಡೇ ಪಾರ್ಟಿಯಲ್ಲಿ ಎಲ್ಲರ ಜೊತೆ ಮಾತಾಡ್ತಾ ನಗ್ತಾ ನಗ್ತಾ ಎಲ್ಲ ವಿಚಾರಗಳಲ್ಲೂ ಭಾಗಿಯಾಗ್ತಿದ್ರು ಕೂಡ. ಅಷ್ಟೇ ಅಲ್ಲದೆ ರಸ್ತೆ ಬದಿಯ ಮಕ್ಕಳ ಜೊತೆ ಬೆರೀತಾ ಇದ್ರು. ಅಂಗಡಿಗೆ ಅಥವಾ ಸೆಟ್ಗೆ ಕರ್ಕೊಂಬಂದು ಅವರಿಗೆ ಸಿಹಿ ತಿಂಡಿಗಳನ್ನು ಕೊಡಿಸ್ತಾ ಇದ್ರು.
ಈ ರೀತಿ ಮಗುವಿನ ಹಾಗೆ ಇರ್ತಿದ್ದ ದಿವ್ಯಾ ಅವ್ರ ಜೊತೆ ಇರೋದಕ್ಕೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳ್ರಿ. ಇಂಥ ವಿಷಯಗಳೇ ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತಿತ್ತು. ಅದಕ್ಕಾಗಿಯೇ ಅವರ ಜೊತೆ ಸಮಯ ಕಳೆಯೋದಕ್ಕೆ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ರು. ಶೋಲೋ ಶಬ್ನಮ್ ಎಂಬ ಚಿತ್ರದಲ್ಲಿ ನಟಿಸುತ್ತಿದ್ದಾಗ ಸಾಜಿದ್ ನಾಡಿಯಾವಾಲ ಅವರನ್ನು ಮೊದಲ ಬಾರಿಗೆ ದಿವ್ಯಾ ಅವರನ್ನು ಭೇಟಿ ಮಾಡ್ತಾರೆ. ಅವರು ಅಲ್ಲಿಗೆ ಬರ್ತಾ ಇದ್ದ ಉದ್ದೇಶ ಏನಂದರೆ ತಮ್ಮ ಮುಂದಿನ ಸಿನಿಮಾಗೆ ಗೋವಿಂದ ಅವರನ್ನು ಒಪ್ಪಿಸೋದಕ್ಕೋಸ್ಕರ. ಹೀಗೆ ಪದೇ ಪದೇ ಸೆಟ್ಗೆ ಬರ್ತಿದ್ದಂಥ ಸಾಜಿದ್ ದಿವ್ಯಾ ಅವರನ್ನು ಪರಿಚಯ ಮಾಡಿಕೊಂಡು ಭೇಟಿಯಾಗಿ ಮಾತಾಡ್ತಾ ಇರ್ತಾರೆ. ಆಕೆಯನ್ನು ನೋಡಿದ ತಕ್ಷಣವೇ ದಿವ್ಯಾ ಅವನಿಗೆ ಇಷ್ಟ ಆಗಿತ್ತು. ಲವ್ ಅಟ್ ಫಸ್ಟ್ ಸೈಟ್ ಅಂತಾರಲ್ಲ ಹಾಗೆ. ನೋಡಿದ ತಕ್ಷಣ ಇಬ್ಬರಿಗೂ ಪರಸ್ಪರರ ಮೇಲೆ ಮನಸ್ಸಾಗಿತ್ತು. ಸಾಜಿದ್ ದಿವ್ಯಾಳನ್ನು ಹೇಗೆ ಇಷ್ಟಪಡ್ತಿದ್ನೋ ಅದರಂತೆ ದಿವ್ಯಾ ಕೂಡ ಸಾಜಿದ್ನ ಇಷ್ಟಪಡ್ತಾ ಇದ್ರು. ಸಾಕಷ್ಟು ಭೇಟಿಯ ನಂತರ ಇಬ್ಬರು ತುಂಬ ಹತ್ತಿರ ಆಗ್ತಾರೆ. ಇದಾದ ಸ್ವಲ್ಪ ದಿನಗಳ ನಂತರ ದಿವ್ಯ ಅಮ್ಮನ ಹತ್ತಿರ ಸಾಜಿದ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾರೆ. ಯಾಕೆಂದರೆ ತಾನು ಇಷ್ಟಪಡ್ತಿರೋ ಹುಡುಗನ ಬಗ್ಗೆ ತನ್ನ ತಾಯಿಯ ಹತ್ರ ಏನು ಅಭಿಪ್ರಾಯ ಇದೆ ಅಂತ ತಿಳ್ಕೊಬೇಕಲ್ವ, ಆ ಉದ್ದೇಶಕ್ಕೋಸ್ಕರ. ಅದರಂತೆಯೇ ಅವರಿಗೂ ಕೂಡ ಈ ಸಾಜಿದ್ ಒಬ್ಬ ಒಳ್ಳೆಯ ವ್ಯಕ್ತಿಯಂತೆ ಸುಲಕ್ಷಣದಂತೆ ಕಂಡಿದ್ದ. ಒಂದು ರೀತಿ ತಾಯಿ ಇವರಿಬ್ಬರ ಸಂಬಂಧಕ್ಕೆ ಒಪ್ಪಿಗೆ ಸೂಚಿಸುವಂತೆ ಮಾತನಾಡಿದರು. ಆಗ ದಿವ್ಯಾಗೆ ಹದಿನೆಂಟು ವರ್ಷ ತುಂಬಿತ್ತು. ಯಾರಿಗೂ ಹೇಳದಂತೆ ಇವರಿಬ್ಬರು ಮದುವೆ ಆಗ್ತಾರೆ. ಸ್ವಲ್ಪ ದಿನಗಳ ಕಾಲ ದಿವ್ಯ ತಂದೆ ತಾಯಿ ಒಟ್ಟಿಗೆ ಹಾಗೂ ಸಾಜಿದ್ ತನ್ನ ಮನೆಯಲ್ಲಿ ಇರ್ತಾರೆ. ಯಾಕೆ ಅಂದರೆ ಇವರಿಬ್ಬರ ಸಂಬಂಧಕ್ಕೆ ದಿವ್ಯ ತಂದೆಯವರ ಸಹಮತವಿರಲಿಲ್ಲ. ಇದಕ್ಕೆ ಕಾರಣ ಏನು ಅಂತಲೂ ಸರಿಯಾಗಿ ಗೊತ್ತಿಲ್ಲ. ಮೋಸ್ಟ್ಲಿ ಸಾಜಿದ್ ಒಬ್ಬ ಮುಸಲ್ಮಾನ್ ಅಂತನೋ, ಅಥವಾ ಇವರಿಬ್ಬರ ನಡುವೆ ಇದ್ದಂಥ ಅಗಾಧವಾದಂಥ ವಯಸ್ಸಿನ ಅಂತರವೋ, ಅಥವಾ ದಿವ್ಯಾ ಇನ್ನು ಈಗ ಇಂಡಸ್ಟ್ರಿನ ಬೆಳೀತಿದ್ದಾಳೆ, ಇನ್ನೂ ಚೆನ್ನಾಗಿ ಹೆಸರು ಮಾಡಲಿ ಅನ್ನೋ ಉದ್ದೇಶನೋ, ಒಟ್ಟಿನಲ್ಲಿ ಏನು ಅಂತ ಗೊತ್ತಿಲ್ಲ. ದಿವ್ಯಾ ಅವರ ತಂದೆಗೆ ಈ ಮದುವೆ ಇಷ್ಟ ಇರಲಿಲ್ಲ. ಆದರೆ ದಿವ್ಯಾ ಅವರು ಒಂದು ಗಟ್ಟಿ ನಿರ್ಧಾರನ ಮಾಡಿದರು. ಪೋಷಕರ ಆಸೆಯ ವಿರುದ್ಧ ದಿವ್ಯಾ ಸಾಜಿದ್ನ ಮದುವೆಯಾಗಿ ಆಗೋಕ್ಕೆ ತೀರ್ಮಾನ ಮಾಡಿದ್ಲು. ಮದುವೆಯಾಗಿ ತನ್ನ ತನ್ನ ತಾಯಿಯನ್ನು ಕರೆದಿದ್ರು, ಸಾಕ್ಷಿಗೆ ಸಹಿ ಮಾಡ್ತೀಯಮ್ಮ ಅಂತ. ಅದಕ್ಕೆ ಅವರ ತಾಯಿ ಒಪ್ಪಿರಲಿಲ್ಲ. ಮೊದಲು ಈ ವಿಷಯನ ನಿನ್ನ ತಂದೆಗೆ ತಿಳಿಸು, ಅವರನ್ನು ಅವರನ್ನು ಈ ಮದುವೆಗೆ ಒಪ್ಪಿಸು, ಆಗ ಮಾತ್ರ ನಾನು ನಿನ್ನ ಮದುವೆಗೆ ಬರ್ತೀನಿ ಅಂತ ಅವರು ಹೇಳಿದರು. ಆದರೆ ಇದು ಸಾಧ್ಯವಾಗೋದಿಲ್ಲ ಅನ್ನೋದು ದಿವ್ಯಾಗೆ ಗೊತ್ತಿತ್ತು. ಆದರೆ ಅದ್ಯಾವುದಕ್ಕೂ ಕೇರ್ ಮಾಡದ ದಿವ್ಯಾ ತನ್ನ ತಂದೆ ತಾಯಿಯ ಅನುಪಸ್ಥಿತಿಯಲ್ಲೇ ಸಾಜಿದ್ನ ಮದುವೆ ಆಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡು ಮೇ ಹತ್ತನೇ ತಾರೀಕು ಸಾಜಿದ್ನ ಮದುವೆ ಆಗಿದ್ರು. ಅಷ್ಟೇ ಅಲ್ಲದೆ ದಿವ್ಯಾ ಭಾರತಿ ಹಿಂದೂ ಧರ್ಮದಿಂದ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಕೂಡ ಆಗಿದ್ರು. ಆಗ ದಿವ್ಯಾ ಭಾರತಿಯಾದ ತನ್ನ ಹೆಸರನ್ನು ಸನಾ ನಾಡಿಯಾವಾಲಾ ಅಂತ ಬದಲಾಯಿಸಿಕೊಂಡಿದ್ರು. ಈ ಮದುವೆ ತುಂಬ ರಹಸ್ಯವಾಗಿತ್ತು. ಮಾಧ್ಯಮದವರಿಗಾಗಲಿ ದಿವ್ಯಾ ಅವರ ಪೋಷಕರಿಗಾಗಲಿ ಇದರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಆಕೆ ಆತನನ್ನು ಮುಸಲ್ಮಾನ ಪದ್ಧತಿಯ ಪ್ರಕಾರವೇ ಮದುವೆ ಆಗಿದ್ದರೂ ಕೂಡ ಏನೂ ಆಗಿಯೇ ಇಲ್ಲವೇನೋ ಅನ್ನೋ ಹಾಗೆ ತನ್ನ ಪೋಷಕರೊಟ್ಟಿಗೆ ಇದ್ದರು.
ಆದರೆ ಇಂಥ ಸಂಗತಿಗಳನ್ನು ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗುತ್ತಲ್ವಾ? ಹೆಚ್ಚು ದಿನ ಮುಚ್ಚಿಡೋದು ಕಷ್ಟ ಅಂತ ಅವರಿಗೂ ಗೊತ್ತಿತ್ತು. ಹಾಗಾಗಿ ಆ ವರ್ಷ ದೀಪಾವಳಿಯ ದಿನ ದಿವ್ಯಾ ತನ್ನ ಪತಿಯನ್ ಪತಿಯಾದ ಸಾಜಿದ್ನನ್ನು ತನ್ನ ಮನೆಗೆ ಕರೆಸಿ ಎಲ್ಲರಿಗೂ ಪರಿಚಯ ಮಾಡಿಸಿ ತಮಗೆ ಈಗಾಗಲೇ ಮದುವೆ ಆಗಿದೆ ಅನ್ನೋದನ್ನು ಎಲ್ಲರ ಮುಂದೆ ಹೇಳಿಕೊಳ್ತಾಳೆ. ಇಂಥ ಶಾಕಿಂಗ್ ವಿಷಯವನ್ನು ಹೇಳಿದ ನಂತರ ಅಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆಯೋದಿಲ್ಲ. ಯಾಕಂದರೆ ಇದು ಆಲ್ರೆಡಿ ಎಕ್ಸ್ಪೆಕ್ಟೆಡ್ ಆಗಿತ್ತು. ಹಾಗಾಗಿ ಅದನ್ನು ಎಲ್ಲರೂ ಕಾಮನ್ ಆಗೇ ತಗೊಳ್ತಾರೆ. ಅದಾದ ನಂತರ ದಿವ್ಯಾ ಅವರ ಲೈಫ್ ನಾರ್ಮಲ್ ಆಗುತ್ತೆ. ಆಕೆ ತನ್ನಷ್ಟಕ್ಕೆ ತಾನೇ ಸಿನಿಮಾದಲ್ಲಿ ತೊಡಗಿಕೊಳ್ತಾಳೆ. ಹಾಗೆ ಸಾಜಿದ್ ತನ್ನ ವ್ಯವಹಾರಗಳಲ್ಲಿ ತೊಡಗಿಕೊಳ್ತಾನೆ. ಹೀಗಿರುವಾಗ ಅವರು ಮುಂಬೈನ ವೆರೆಸೋವಾ ಎಂಬಲ್ಲಿ ತುಳಸಿ ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲಾಟನ್ನು ಬಾಡಿಗೆಗೆ ಪಡೀತಾರೆ. ಇದು ಒಂದು ಬಹುಮಹಡಿ ಕಟ್ಟಡ ಕಟ್ಟಡವಾಗಿದ್ದು ಇವರ ಫ್ಲಾಟ್ ಐದನೇ ಫ್ಲೋರ್ನಲ್ಲಿ ಇರುತ್ತೆ. ಇದೇ ಮನೆಯಲ್ಲಿ ಇವರು ಮುಂದಿನ ಜೀವನವನ್ನು ಒಟ್ಟಿಗೆ ಕಳೆಯೋದಕ್ಕೆ ಶುರು ಮಾಡ್ತಾರೆ. ದಿನಾಂಕ ಐದು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಅವತ್ತು ದಿವ್ಯಾ ಚೆನ್ನೈನಲ್ಲಿ ಯಾವುದೋ ಸಿನಿಮಾದ ಶೂಟಿಂಗ್ನ ಮುಗಿಸಿ ಮುಂಬೈಗೆ ವಾಪಸ್ ಬಂದಿದ್ದರು. ಮುಂಬೈನಲ್ಲಿರುವ ಬಾಂದ್ರದಲ್ಲಿ ಫೋರ್ ಬಿ ಎಚ್ ಕೆ ಇರುವಂಥ ಅಪಾರ್ಟ್ಮೆಂಟ್ನ ನೋಡಿದರು. ಅದನ್ನು ತುಂಬ ಇಷ್ಟ ಕೂಡ ಪಟ್ಟಿದ್ದರು. ಅದನ್ನು ಖರೀದಿಸಬೇಕಂತನೂ ಮುಂದಾಗಿದ್ದರು. ತಾನು ಇಷ್ಟಪಟ್ಟಂಥ ಮನೇನ ತನ್ನ ಫ್ಯಾಮಿಲಿಗೆ ತೋರಿಸ್ಬೇಕನ್ನೋ ಖುಷಿ ಅವರಲ್ಲಿತ್ತು. ಅದೇ ರೀತಿ ಅವತ್ತು ತನ್ನೆಲ್ಲ ಕೆಲಸಗಳನ್ನು ಬದಿಗಿಟ್ಟು ತನ್ನ ಫ್ಯಾಮಿಲಿ ಮೆಂಬರ್ಸ್ನೆಲ್ಲರನ್ನೂ ಕರ್ಕೊಂಡು ಬಾಂದ್ರಾಗೆ ಬಂದಿದ್ದರು. ತಾನು ಇಷ್ಟಪಟ್ಟಂಥ ಕನಸಿನ ಮನೆಯನ್ನು ತನ್ನ ಫ್ಯಾಮಿಲಿ ಮೆಂಬರ್ಸ್ಗೆ, ತನ್ನ ಅಪ್ಪ ಅಮ್ಮ ಮತ್ತು ತಮ್ಮನಿಗೆ ತೋರ್ಸೋದಕ್ಕೆ ಕರ್ಕೊಂಡು ಹೋಗಿದ್ರು. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಯಾಕೆಂದರೆ ಅವರ ಕನಸಿನ ಮನೆ ಯಾವ ರೀತಿ ಇರಬೇಕು ಅಂದ್ಕೊಂಡಿದ್ರೋ ಅದೇ ರೀತಿ ಇತ್ತು ಆ ಅಪಾರ್ಟ್ಮೆಂಟ್. ಅವರ ಕನಸಿನ ಮನೆಯಲ್ಲಿ ಕಾಲ ಕಳೆದ ನಂತರ ಸಂಜೆ ಏಳು ಗಂಟೆ ಇರ್ಬೋದು ಅನಿಸುತ್ತೆ, ತನ್ನ ಪರಿವಾರದೊಟ್ಟಿಗೆ ಪಾಲಿ ಹಿಲ್ಸ್ಗೆ ಬರ್ತಾರೆ. ಯಾವಾಗಲೂ ಶೂಟಿಂಗು, ಸಿನಿಮಾ ಅಂತ ಬ್ಯುಸಿ ಇರ್ತಿದ್ದ ದಿವ್ಯಾ ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಅವತ್ತು ತಂದೆ, ತಾಯಿ, ಸಹೋದರನೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಡಿಸೈಡ್ ಮಾಡ್ತಾರೆ. ಸೊ ಅದೇ ರೀತಿ ಅವರೊಟ್ಟಿಗೆ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಇರ್ತಾರೆ. ಖುಷಿಯಾಗಿರೋ ಟೈಮಲ್ಲಿ ಒಂದು ಅನಿರೀಕ್ಷಿತವಾಗಿರ್ತಕ್ಕಂಥ ಫೋನ್ ಬರುತ್ತೆ. ಆ ಫೋನ್ನ ಮಾಡಿದವ್ರು ಬೇರೆ ಯಾರೂ ಅಲ್ಲ, ದಿವ್ಯಾಳ ಪತಿ ಸಾಜಿದ್. ಫೋನ್ ಮಾಡಿದ ಉದ್ದೇಶ ಏನಂದರೆ, ಅವತ್ತಿನ ಖ್ಯಾತ ಫ್ಯಾಷನ್ ಡಿಸೈನರ್ ಆಗಿದ್ದಂಥ ನೂತನ್ ಲಲ್ಲಾ ಅವರು ಮನೆಗೆ ಬರ್ತಿದ್ದಾರೆ ಅಂತ ಹೇಳೋದಕ್ಕೆ. ಕಾರಣ, ದಿವ್ಯಾ ಒಪ್ಕೊಂಡಿದ್ದಂಥ ಆಂದೋಲನ್ ಸಿನಿಮಾಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಬೇಕಿತ್ತು. ಸೊ ಹಾಗಾಗಿ ಆ ಉದ್ದೇಶದಿಂದ ಆ ವಿಚಾರವಾಗಿ ಮಾತಾಡೋದಕ್ಕೆ ನೂತನ್ ಲಲ್ಲಾ ಅವ್ರು ಮನೆಗೆ ಬರ್ತಿದ್ದಾರೆ ಅಂತ ತಿಳಿಸ್ತಾರೆ. ಸಾಜಿದ್ ಫೋನ್ ಮಾಡಿದ ನಂತರ ಅವ್ರ ತಮ್ಮ ದಿವ್ಯಾಳನ್ನ ಕರ್ಕೊಂಡು ತುಳಸಿ ಅಪಾರ್ಟ್ಮೆಂಟ್ ಕಡೆ ಬರ್ತಾನೆ, ಡ್ರಾಪ್ ಮಾಡಿ ಹೋಗೋದಕ್ಕೆ ಅಂತಂದೇಳಿ. ಅದಾಗಲೇ ತುಂಬಾ ಟೈಮ್ ಆಗಿತ್ತು. ಅದ್ರ ಆಲ್ರೆಡಿ ತುಂಬ ಕತ್ಲಾಗಿದ್ದರಿಂದ ಸೊ ಅವ್ರ ತಮ್ಮನೇ ಬಂದು ಅವನದೇ ಕಾರಲ್ಲಿ ಡ್ರಾಪ್ ಮಾಡ್ತಾರೆ. ಆ ಟೈಮಲ್ಲಿ ಸಾಜಿದ್ ಕೂಡ ಅಲ್ಲೇ ಇರ್ತಾರೆ. ಸೊ ಇನ್ನೇನು ಡ್ರಾಪ್ ಮಾಡಿದ ನಂತರ ದಿವ್ಯಾಳ ತಮ್ಮ ಹೊರಟೋಗ್ತಾನೆ.
ಅದೇ ತಕ್ಷಣ ಸಾಜಿದ್ ಕೂಡ ಅವ್ರಿಗೇನೋ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ಅವನು ಕೂಡ ಹೊರಟೋಗ್ತಾನೆ. ಸಾಜಿದ್ ಹೋದ್ಮೇಲೆ ದಿವ್ಯಾ ಒಬ್ಬರೇ ಆಗ್ತಾರೆ. ಮನೆ ಕೆಲಸದವರು ಮತ್ತು ದಿವ್ಯಾ ಇಬ್ಬರೇ ಇರ್ತಾರೆ. ಸೊ ಆಗೋ ಈಗೋ ಟೈಮ್ ಆಗುತ್ತೆ, ಆಲ್ರೆಡಿ ಹತ್ತು ಗಂಟೆ ಇರ್ಬೋದು ಅನ್ಸುತ್ತೆ. ಆ ಟೈಮಿಗೆ ಫ್ಯಾಷನ್ ಡಿಸೈನರ್ ನೂತನ್ ಲಲ್ಲಾ ಹಾಗೂ ಅವ್ರ ಪತಿ ಶ್ಯಾಮ್ ಲಲ್ಲಾ ಅವ್ರ ಮನೆಗೆ ಬರ್ತಾರೆ. ಈ ಡಾಕ್ಟರ್ ಶ್ಯಾಮ್ ಆಗ ದಿವ್ಯಾ ಅವರ ಡಿಪ್ರೆಷನ್ ಕ್ಯೂರ್ ಮಾಡ್ತಕ್ಕಂಥ ಮನೋಥೆರಪಿಸ್ಟ್ ಆಗಿರ್ತಾರೆ. ಕೆಲವು ತಿಂಗಳಿಂದ ದಿವ್ಯಾ ಅವರಿಗೆ ತುಂಬಾ ಡಿಪ್ರೆಷನ್ ಆಗ್ತಾ ಇರುತ್ತೆ. ಆ ಡಿಪ್ರೆಷನ್ ಟ್ರೀಟ್ಮೆಂಟ್ನ ಈ ಶ್ಯಾಮ್ ಲಲ್ಲಾ ಹತ್ರ ತಗೊಳ್ತಾ ಇರ್ತಾರೆ. ಸಿನಿಮಾ ರಂಗದಲ್ಲಿ ಅಷ್ಟೊಂದು ಯಶಸ್ಸು, ಹಣ ಗಳಿಸಿದ್ರು ಕೂಡ ಅಷ್ಟು ಚಿಕ್ಕ ವಯಸ್ಸಿಗೆ ದಿವ್ಯಾಳಿಗೆ ಯಾಕೆ ಅಷ್ಟಕ್ಕೊಂದು ಡಿಪ್ರೆಷನ್ ಕಾಡ್ತಾ ಇತ್ತು ಅನ್ನೋದೇ ಗೊತ್ತಿಲ್ಲ. ಇಷ್ಟಪಟ್ಟ ಮನೆ, ಇಷ್ಟಪಟ್ಟವರನ್ನೇ ಮದುವೆ ಆಗಿದ್ರು, ಹಣ, ಆಸ್ತಿ, ಖುಷಿ ಎಲ್ಲವೂ ಇದ್ರೂ ಕೂಡ ಈ ಮಾನಸಿಕ ಖಿನ್ನತೆ ಯಾಕೆ ಬಂದಿತ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅವತ್ತು ರಾತ್ರಿ ಹತ್ತು ಗಂಟೆ ಆಗಿತ್ತು. ದಿವ್ಯಾ, ನೂತನ್, ಶ್ಯಾಮ್ ಅಷ್ಟೇ ಅಲ್ಲದೆ ಅವ್ರ ಜೊತೆ ಅಮೃತ ಕೂಡ ಇರ್ತಾರೆ. ಈ ಅಮೃತ ಬೇರೆ ಯಾರೂ ಅಲ್ಲ, ದಿವ್ಯಾ ಅವರನ್ನ ಚಿಕ್ಕಂದಿನಿಂದ ಎತ್ತಿ ಆಡಿಸಿ ಬೆಳೆಸ್ತಂಥವ್ರು, ಅವ್ರ ಮನೆ ಕೆಲಸದವರು. ಹಾಗಾಗಿ ದಿವ್ಯಾ ಅವರ ಜೊತೆ ಉತ್ತಮ ಒಡನಾಟ ಇತ್ತು. ಅದಕ್ಕಾಗಿ ದಿವ್ಯಾ ಅವರನ್ನೇ ಅವ್ರ ಮನೆ ಕೆಲಸದವರನ್ನಾಗಿ ನೇಮಿಸ್ಕೊಂಡಿರ್ತಾರೆ. ಅವತ್ತು ಕೆಳಗಡೆ ಹಾಲ್ನಲ್ಲಿ ದಿವ್ಯಾ, ನೂತನ್ ಮತ್ತು ಶ್ಯಾಮ್ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಟಿ ವಿ ಕೂಡ ಅನ್ನಲ್ಲೇ ಇರುತ್ತೆ. ಅಮೃತ ಮೇಲ್ಗಡೆ ಕಿಚನ್ನಲ್ಲಿ ಅಡುಗೆ ರೆಡಿ ಮಾಡ್ತಾ ಇರ್ತಾರೆ. ಡ್ರಿಂಕ್ಸ್ ಮಾಡಿದ ನಂತರ ದಿವ್ಯಾ ಸ್ಟೇರ್ ಕೇಸ್ ಹತ್ಕೊಂಡು ಮೇಲ್ಗಡೆ ಹೋಗ್ತಾರೆ ಕಿಚನ್ನಿಗೆ. ಕಿಚನ್ಗೆ ಬಂದ ನಂತರ ಪಕ್ಕದಲ್ಲೇ ಇದ್ದಂಥ ಕಿಟಕಿ ಮೇಲೆ ಕೂತ್ಕೊಳ್ತಾರೆ. ಅಡುಗೆಯಲ್ಲಿ ನಿರತರಾಗಿದ್ದ ಅಮೃತ ಜೊತೆ ಅದು ಇದು ಮಾತಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಕೆಳಗಡೆ ಇದ್ದ ನೂತನ್ ಜೊತೆನೂ ಮಾತಾಡ್ತಿರ್ತಾರೆ. ನೂತನ್ ಜೊತೆ ಸ್ವಲ್ಪ ಕಿರ್ಚಾಡ್ಕೊಂಡೇ ಮಾತಾಡ್ತಿರ್ತಾರೆ. ಕಾರಣ ಏನಂದ್ರೆ ಟಿ ವಿ ಸೌಂಡ್ ಜೋರಾಗಿರೋದ್ರಿಂದ ನೂತನ್ಗೆ ನಾನು ಮಾತಾಡೋದು ಕರೆಕ್ಟಾಗಿ ಕೇಳಲಿ ಅನ್ನೋ ಉದ್ದೇಶದಿಂದ. ಕಿಟಕಿಯಲ್ಲಿ ಕುಳಿತಿದ್ದಂಥ ದಿವ್ಯಾ ಸ್ವಲ್ಪ ಜಾಸ್ತಿನೇ ಕುಡ್ದಿದ್ರು ಅನ್ಸುತ್ತೆ. ಅಮೃತಳ ಜೊತೆಗೆ ಅದು ಇದು ಮಾತಾಡ್ತಿದ್ರು. ಅಡುಗೆ ಕೆಲಸದಲ್ಲಿ ನಿರತರಾಗಿದ್ದಂಥ ಅಮೃತ ದಿವ್ಯಾಳ ಮಾತಿಗೆ ರೆಸ್ಪಾನ್ಸ್ ಮಾಡ್ತಿದ್ರು ಬಿಟ್ರೆ ಅವ್ರ ಕಡೆ ಗಮನ ಇರಲಿಲ್ಲ. ಹೀಗೆ ಮಾತಾಡ್ತಿದ್ದ ದಿವ್ಯಾ ಹಠಾತ್ತನೆ ಆಯ ತಪ್ಪಿ ಕೆಳಗಡೆ ಬೀಳ್ತಾರೆ. ಏನಾಗ್ತಿದೆ ಅಂತ ಅಮೃತಗೂ ಗೊತ್ತಾಗೋದಿಲ್ಲ. ಅವರು ಹೆಚ್ಚು ಡ್ರಿಂಕ್ಸ್ ಮಾಡಿದ್ರಿಂದ ಆಯ ತಪ್ಪಿ ಅಥವಾ ಬಿಗಿ ಸಿಗದೆ ಅಲ್ಲಿಂದ ಬಿದ್ರೋ ಅಥವಾ ಎದ್ದು ಮುಂದಕ್ಕೆ ಬರೋದಕ್ಕೋಗಿ ಬ್ಯಾಲೆನ್ಸ್ ತಪ್ಪಿ ಬಿದ್ದರು ಅನ್ನೋದು ಗೊತ್ತಾಗಲಿಲ್ಲ. ಈಗ ಒಂದು ಸೆಕೆಂಡ್ ಮುಂಚೆ ಕುಳಿತಿದ್ದಂಥ ದಿವ್ಯಾ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಅಲ್ಲಿರಲಿಲ್ಲ. ಪ್ರತಿದಿನ ಇವ್ರ ಮನೆ ಕೆಳಗಡೆ ಕೆಲವೊಂದು ಕಾರ್ಗಳನ್ನು ನಿಲ್ಲಿಸ್ತಾ ಇದ್ರು. ದುರದೃಷ್ಟವಶಾತ್ ಅವತ್ತು ಯಾವ ಕಾರ್ಗಳನ್ನು ನಿಂತಿರಲಿಲ್ಲ. ನಿಂತಿದ್ರೆ ಬಹುಶಃ ಅವ್ರು ಜೀವಂತವಾಗಿರ್ತಿದ್ರೋ ಏನೋ. ಕೆಳಗೆ ಬಿದ್ದ ನಂತರ ತಕ್ಷಣಕ್ಕೆ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಐದನೇ ಮಹಡಿಯಿಂದ ನೇರವಾಗಿ ನೆಲಕ್ಕೆ ಅಪ್ಪಳಿಸಿದ್ರಿಂದ ಅವರ ಮುಖ, ಮೂಗು ಹಾಗೂ ಕುತ್ತಿಗೆಯ ಮೂಳೆಗಳು ತೀವ್ರವಾಗಿ ಜಗಮ ಜಖಮಾಗಿದ್ದವು. ಆದ್ದರಿಂದ ಆಸ್ಪತ್ರೆಗೆ ಸೇರಿಸುವ ಮೊದಲೇ ಇಹಲೋಕ ತ್ಯಜಿಸಿದ್ರು ದಿವ್ಯಭಾರತಿ. ಕೇವಲ ಹತ್ತೊಂಬತ್ತು ವರ್ಷಕ್ಕೆ ಅತ್ಯುತ್ತಮ ಸಾಧನೆ ಮಾಡಿದ ಸುಪ್ರಸಿದ್ಧ ನಟಿ ದಿವ್ಯಭಾರತಿ ಇನ್ನಿಲ್ಲ ಅನ್ನೋದು ಡಿಕ್ಲೇರ್ ಆಗುತ್ತೆ. ವೀಕ್ಷಕರೇ, ಈ ಒಂದು ಘಟನೆಯನ್ನು ನಾವು ಯಾವುದೇ ರೀತಿಯಿಂದ ನೋಡಿದರೂ ಕೂಡ ಅನುಮಾನ ಬಂದೇ ಬರುತ್ತೆ. ಪೊಲೀಸರು ಈ ಕೇಸ್ನ ತನಿಖೆಯನ್ನು ಮಾಡ್ತಾರೆ. ವೈದ್ಯರ ವರದಿ ಹಾಗೂ ಅವರ ಮನೆಯ ಸುತ್ತಮುತ್ತ ಇದ್ದಂಥ ಜನರ ಹೇಳಿಕೆಯನ್ನು ಸಂಗ್ರಹಿಸ್ತಾರೆ. ಮತ್ತು ಅವತ್ತು ಅವ್ರ ಮನೇಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲ ಹೇಳಿಕೆಯನ್ನು ಪಡೀತಾರೆ. ಎಲ್ಲರ ಹೇಳಿಕೆಯನ್ನು ಪಡೆದ ನಂತರ ಇದು ಒಂದು ಆಕಸ್ಮಿಕ ಸಾವು, ಇಲ್ಲಿ ಯಾವುದೂ ಕೂಡ ಉದ್ದೇಶಪೂರ್ವಕವಾಗಿ ಮಾಡಿಲ್ಲ, ಇದೊಂದು ಆಕ್ಸಿಡೆಂಟಲ್ ಡೆತ್ ಅಂತ ಬರೆದು ಕೇಸ್ನ ಕ್ಲೋಸ್ ಮಾಡ್ತಾರೆ. ಏನೇ ಆದರೂ ಇವರನ್ನು ಇಷ್ಟಪಡೋರಿಗೆ, ಅವಳ ಅಭಿಮಾನಿಗಳಿಗೆ ಇದೊಂದು ಸಹಜ ಸಾವು ಅಂತ ಅನ್ನಿಸ್ಲಿಲ್ಲ. ಈ ಸಾವಿನ ಹಿಂದೆ ಸಾಕಷ್ಟು ದೊಡ್ಡ ದೊಡ್ಡ ನಿರ್ದೇಶಕರ, ನಿರ್ಮಾಪಕರು ಮತ್ತು ಇತರ ಕೆಲವು ಮುಖ್ಯ ವ್ಯಕ್ತಿಗಳ ಹೆಸರು ಕಾಲಕಾಲಕ್ಕೆ ಈ ಸಾವಿನ ಜೊತೆ ತಳುಕಾಕೊಳ್ತಾ ಬರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದು ಕಾಂಟ್ರವರ್ಸಿ ಜೊತೆಗೆ ಸಾಕಷ್ಟು ಕಪೋಲಕಲ್ಪಿತಗಳಿಗೂ ಸಾಕ್ಷಿಯಾಗುತ್ತೆ. ಇಲ್ಲಿ ಮೊದಲು ಕೇಳಿ ಬಂದ ಹೆಸರು ಸಾಜಿದ್. ಕೆಲವೊಂದು ಕಾಂಟ್ರವರ್ಸಿಯ ಪ್ರಕಾರ ಆಗಿನ ಕಾಲದ ಯಶಸ್ವಿ ನಿರ್ದೇಶಕರಲ್ಲಿ ಒಬ್ಬರು. ಇವರು ಸಾಕಷ್ಟು ಸಿನಿಮಾಗಳನ್ನು ಸಾಕಷ್ಟು ನಟರ ಜೊತೆ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ದವರಿಗೆ ಅಂಡರ್ವರ್ಲ್ಡ್ ಜೊತೆನೂ ಸಂಬಂಧ ಇತ್ತು ಅಂತ ಹೇಳಲಾಗ್ತಿದೆ. ಈ ಒಂದು ವಿಷಯ ಕ್ರಮೇಣ ದಿವ್ಯಾಳಿಗೂ ತಿಳಿಯುತ್ತೆ. ಈ ಒಂದು ವಿಷಯ ದಿವ್ಯಾಳ ಮಾನಸಿಕ ಖಿನ್ನತೆಗೂ ಕಾರಣ ಅಂತಾನೂ ಹೇಳಲಾಗ್ತಿದೆ. ಈ ವಿಷಯವನ್ನು ದಿವ್ಯಾ ಪತ್ರಿಕೆಯ ಮುಂದೋ ಅಥವಾ ಬೇರೆ ನಟರ ಅಥವಾ ನಿರ್ದೇಶಕರ ಮುಂದೋ ಹೇಳಿದರೆ ಅನ್ನೋ ಭಯ ಸಾಜಿದ್ಗೆ ಇತ್ತು. ಹಾಗಾಗಿ ದಿವ್ಯಾಳನ್ನು ಮುಗಿಸಿದರೆ ತನ್ನ ವ್ಯವಹಾರಕ್ಕೂ ಯಾವುದೇ ಅಡ್ಡಿ ಇರುವುದಿಲ್ಲ ಅಂತ ಎಲ್ಲೋ ದೂರದಲ್ಲಿದ್ದ ದಿವ್ಯಾಳನ್ನು ಕರೆಸಿ ಮುಗಿಸಿದ್ದಾರೆ ಅನ್ನೋ ಅನುಮಾನ ಇತ್ತು. ಇದು ಕೇವಲ ಕಲ್ಪನೆ ಮಾತ್ರ ಆಗಿತ್ತು. ಇದನ್ನು ನಿಜ ಅಂತ ಭಾವಿಸಿದರೂ ಕೂಡ ಇದಕ್ಕೆ ಪೂರಕ ಸಾಕ್ಷಿ ಯಾವುದೂ ಇರಲಿಲ್ಲ. ಇನ್ನು ಇದನ್ನು ಬಿಟ್ಟರೆ ಮತ್ತೆ ಅನುಮಾನ ಬರೋದು ಆ ಘಟನೆ ನಡೆದ ದಿನ ಅವರ ಮನೆಯಲ್ಲಿದ್ದ ಆ ಇಬ್ಬರು ವ್ಯಕ್ತಿಗಳ ಮೇಲೆ, ನೂತನ್ ಲಲ್ಲಾ, ಶ್ಯಾಮ್ ಲಲ್ಲಾ. ಈ ಒಂದು ಘಟನೆಯಾದ ಮೇಲೆ ಇವರು ಎಲ್ಲೂ ಕಾಣಿಸಿಕೊಂಡು ಎಲ್ಲೂ ಕಾಣಿಸಿಕೊಳ್ಳಲಿಲ್ಲ ಹಾಗೂ ವಿಚಾರವಾಗಿ ಎಲ್ಲೂ ಯಾವುದೇ ಮಾಧ್ಯಮದ ಮುಂದೂ ಮಾತನಾಡಲಿಲ್ಲ. ಇನ್ನು ಮತ್ತೊಬ್ಬ ವ್ಯಕ್ತಿ ಅಂದರೆ ಅದೇ ಮನೆಯಲ್ಲಿದ್ದಂಥ ಮನೆ ಕೆಲಸದವರು ಅಮೃತ.
ಈ ಘಟನೆ ನಡೆದ ಒಂದೇ ತಿಂಗಳಲ್ಲಿ ಹೃದಯಾಘಾತದಿಂದ ಸಡನ್ ಸಾವನ್ನು ಅಪ್ತಾರೆ. ಇವರ ಹೇಳಿಕೆಯನ್ನು ಸಂಗ್ರಹಿಸುವುದಕ್ಕೂ ಪೊಲೀಸರಿಗೆ ಆಗಲಿಲ್ಲ. ದಿವ್ಯಾ ಅವರ ಪತಿ, ಸಹೋದರ, ತಂದೆ ಎಲ್ಲರನ್ನೂ ತನಿಖೆ ಮಾಡ್ತಾರೆ. ಆದರೆ ಯಾರಿಂದಲೂ ಸಮರ್ಪಕ ಮಾಹಿತಿ ದೊರೆಯಲಿಲ್ಲ ಹಾಗೂ ಇವರು ಕೊಟ್ಟ ಹೇಳಿಕೆಯನ್ನು ಪೊಲೀಸರು ಬಹಿರಂಗ ಕೂಡ ಪಡಿಸಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೂ ಇದು ತನಿಖಾ ಹಂತದಲ್ಲೇ ಇತ್ತು. ತನ್ನ ಮಗಳ ಸಾವು ಆಕ್ಸಿಡೆಂಟಲ್, ಅವಳ ಆಯಸ್ಸು ಮುಗ್ದಿತ್ತು ಅಂತ ದಿವ್ಯಾಳ ತಂದೆ ಪೊಲೀಸರಿಗೆ ಹೇಳಿ ಈ ಕೇಸ್ ಅನ್ನು ಅಧಿಕೃತವಾಗಿ ಕ್ಲೋಸ್ ಮಾಡ್ತಾರೆ. ವಾಸ್ತವವಾಗಿ ತನ್ನ ಪತ್ನಿ ಬಿಟ್ಟು ಹೋಗಿದ್ದು ಸಾಜಿದ್ಗೂ ಕೂಡ ತುಂಬ ದುಃಖವನ್ನು ಉಂಟು ಮಾಡಿತ್ತು. ಆಸ್ಪತ್ರೆಯಲ್ಲಿ ಮೈನರ್ ಹಾರ್ಟ್ ಅಟ್ಯಾಕ್ ಕೂಡ ಆಗಿತ್ತು ದಿವ್ಯಾಳ ದಿವ್ಯಾಳ ಸಾವನ್ನು ನೋಡಿ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಎರಡು ಸಾವಿರದ ನಾಲ್ಕರವರೆಗೆ ತಾವು ಮಾಡಿದ ಎಲ್ಲ ಸಿನಿಮಾಗಳನ್ನು ತನ್ನ ಪತ್ನಿಗೆ ಡೆಡಿಕೇಟ್ ಮಾಡ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ವಾದ್ರಾ ಅನ್ನೋ ಮಹಿಳೆಯನ್ನು ಎರಡನೇ ಮದುವೆ ಕೂಡ ಆಗ್ತಾರೆ ಸಾಜಿದ್. ಎರಡನೇ ಮದುವೆ ಆದರೂ ಕೂಡ ಮೊದಲನೇ ಪತ್ನಿಯ ಕುಟುಂಬದವರ ಜೊತೆ ಸಂಬಂಧವನ್ನು ಕಳ್ಕೊಂಡಿರಲ್ಲ. ಹಾಗೂ ಪತ್ನಿ ವಾದ್ರಾ ಕೂಡ ದಿವ್ಯ ದಿವ್ಯಾ ಅವರ ಕುಟುಂಬದವರ ಜೊತೆ ಉತ್ತಮ ಒಡನಾಟನ ಇಟ್ಕೊಂಡಿರ್ತಾರೆ. ಇವತ್ತು ದಿವ್ಯಾಳ ಪೋಷಕರಿಲ್ಲ, ಆದರೂ ಅವರ ಕೊನೆ ಕ್ಷಣದವರೆಗೂ ಸಾಜಿದ್ ಅವರ ಬೆನ್ನೆಲುಬಾಗಿ ನಿಂತಿದ್ದರು. ಇವಾಗ ಹೇಳಿ, ಇದನ್ನೆಲ್ಲ ನೋಡಿದರೆ ಇದು ಸಹಜ ಸಾವು ಅನಿಸುತ್ತಾ? ಆದರೂ ಇದು ಒಂದು ಮಿಸ್ಟರಿಯಸ್ ಕೇಸಾಗಿಯೇ ಉಳಿದಿದೆ. ನಮ್ಮಲ್ಲಿರುವ ಅನುಮಾನಗಳಿಗೆ ಯಾವುದೇ ಸಾಕ್ಷಿ ಪುರಾವೆ ಇಲ್ಲ. ಒಂದಂತೂ ಸತ್ಯ, ದಿವ್ಯ ಭಾರತಿ ಅನ್ನೋ ಪ್ರತಿಭೆ ಚಿಗುರಿ ಮೊಗ್ಗಾಗಿ ಅರಳಿ ಬೆಳೆಯು ಬೆಳೆಯಬೇಕಾದಂಥ ಹುಡುಗಿ ಅಷ್ಟು ಬೇಗ ಅಗಲಿದ್ದು ಅವರ ಅಭಿಮಾನಿಗಳಿಗೆ, ಚಿತ್ರರಂಗಕ್ಕೆ, ನಟನಾ ದೇ ನಟನಾದೇವಿಗೆ ತುಂಬಲಾರದ ನಷ್ಟವಾಗಿದೆ. ವಿಡಿಯೋ ಏನನ್ ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀವಿ. ಧನ್ಯವಾದಗಳು.